Hi, welcome to Lakshmi Suresh cooking channel. ಇವತ್ತು ಲಾಗ್ ಸ್ಟಾರ್ಟ್ ಮಾಡಿದ್ದೀವಿ. ಇವತ್ತು ಬಂದು ಇವತ್ತು ತುಳಸಿ ಹಬ್ಬ, ಮನೇಲಿ ತುಳಸಿ ಪೂಜೆ ಮಾಡ್ತಾ ಇದ್ದೀವಿ. ಎಲ್ಲ ರೆಡಿ ಮಾಡಿಕೊಂಡು ಇವತ್ತು ಮೈಸೂರಿಗೆ ಹೋಗೋಣ, ನಂಜನಗೂಡು ಮತ್ತು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಇವತ್ತು ಪತ್ರಿಕೆ ಕೊಡೋಕ್ಕೆ ಅಂದ್ಬಿಟ್ಟು ಎಲ್ಲರ ಮನೆಗೆ ಹೋಗಿ ಕೊಟ್ಬಿಟ್ಟು ಬರಬೇಕು. ಇವತ್ತು ಯಾರು ಫುಲ್ ವಿಡಿಯೋ ಮಿಸ್ ಮಾಡ್ದಿರೋ ಫುಲ್ ವಿಡಿಯೋ ವಾಚ್ ಮಾಡಿ. ಇವತ್ತು ತುಳಸಿ ಹಬ್ಬ. ತುಳಸಿ ಹಬ್ಬದ ದಿವಸ ನಾವು ತುಳಸಿಗೆ ಬೆಟ್ಟದ ನೆಲ್ಲಿಕಾಯಿ ಗಿಡ ಸಿಗತ್ತೆ ನಿಮಗೆ. ಆ ಬೆಟ್ಟದ ನೆಲ್ಲಿಕಾಯಿ ಗಿಡ ಇಟ್ಟು ಮತ್ತು ಸೀರೆ ಉಡಿಸಿ, ಗೆಜ್ಜೆ ಬತ್ತಿ ಹಾಕಿ, ಅರ್ಶಿನ ಕುಂಕುಮ ಇಟ್ಟು ಪ್ರಸಾದ, ನಿಮ್ಗೆ ಏನೇ ಇಷ್ಟ ಆದ್ರೂ ಪ್ರಸಾದ ಇಟ್ಟು ದೀಪ ಅಂಟಿಸಿ, ಬೆಟ್ಟದ ನೆಲ್ಲಿಕಾಯಿ ದೀಪ ಮಾಡಬೇಕು. 11 ದೀಪನ 5 ದೀಪನ ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ದೀಪ ಇಟ್ಟು ಪೂಜೆ ಮಾಡಬೇಕು. ಪೂಜೆ ಆಗ್ತಾ ಇದ್ದಂಗೆ ನಾವು ಹಾಲು ಮತ್ತು ಜೀರಿಗೆ ಅದಕ್ಕೆ ಹಾಕ್ತೀವಿ, ಅಂದರೆ ಗಿಡಕ್ಕೆ ಹಾಕಿ ಪೂಜೆ ಮಾಡ್ತೀವಿ. ಇವತ್ತು ತುಳಸಿ ಹಬ್ಬದ ದಿವಸ, ಇವತ್ತು ತುಳಸಿ ಹಬ್ಬ ಬೆಳಗ್ಗೆನೆ ಪೂಜೆ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ತಾಯಿ ನಮ್ಮ ತಂದೆಯವ್ರು ಬಂದವ್ರೆ, ಅಂದರೆ ಇವತ್ತು ಮೈಸೂರಿಗೆ ಹೋಗ್ಬೇಕಾಗಿತ್ತು, ಅದಕ್ಕೋಸ್ಕರ ಅವರು ಬಂದವ್ರೆ. ನಮ್ಮ ಅಂಕಲ್ ನಮ್ಮ ಆಂಟಿಯವರು ಇದ್ದಾರೆ. ಅವ್ರದ್ದು ಆ್ಯನಿವರ್ಸರಿ ಇವತ್ತು, ವೆಡ್ಡಿಂಗ್ ಆ್ಯನಿವರ್ಸರಿ ಇವತ್ತು. ಇವತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ದಿವಸ ಇವತ್ತು ಪೂಜೆ ಮಾಡಿ ಮೈಸೂರಿಗೆ ಹೋಗ್ತಾ ಇದ್ದೀವಿ. ಚಾಮುಂಡಿ ಬೆಟ್ಟ ನಂಜನಗೂಡಿಗೂ ಹೋಗ್ತಾ ಇದ್ದೀವಿ. ನೋಡಿ, ಸೀರೆ ಮೇಲೆ ಹಾಕ್ತೀಯನ್ನೋ.
ಅಪ್ಪನೂ ಅತಿ ಸೇಮ್ ಹಿಂಗೆ ಒಂದೇ
ಆನಿವರ್ಸರಿ.
ಬಾವ ಅಕ್ಕ ಬಾವ ಅಕ್ಕ ಬಾವ ನೂರ್ ಕಾಲ ಸುಖವಾಗಿ ಆನಂದವಾಗಿ ಖುಷಿ ಖುಷಿಯಾಗಿ ಆರೋಗ್ಯ.
ಆರೋಗ್ಯ
ಊಟ.
ಫೋನಾ? ಇಕ್ತತಾ?
ಕೇಕ್
ಇಕ್ತತಾ.
ಅಮ್ಮ ಇಲ್ಲ. ಮಾಮ ಆಶೀರ್ವಾದ ಮಾ.
ತಿನ್ಮ.
ఎట్లప్ప నాయనే?
Tea tea tea.
ನಾನು ಏಯ್ ಮೂರು ಮತ್ತೆ ಮೂರು.
చూడండి, ఏమని చెప్పుంటే బాగుండే కదా పాప.
ಅದಕ್ಕೆ ಮೊಟ್ಟೆ ಇಪ್ಪು ನನ್ನ ಮೇಲೆ.
ಇವಾಗ ಹೇಳಿದ್ರೆ ಗೊತ್ತಾದ್ಮೇಲೆ.
ಚೆನ್ನಾಗೈತೆ ಒಳಗಡೆ.
ಕೊಡಮ್ಮ.
నేను అదే ఇస్తా.
ಅಜ್ಜಿಗೆ ಸ್ವಲ್ಪ ಕೊಡ್ರಿ.
ಇವಾಗ ತುಳಸಿ ಪೂಜೆ ಎಲ್ಲ ಆಯಿತು. ಟಿಫನ್ ಮಾಡಿಕೊಂಡು ಇವಾಗ ಹೋಗ್ತಾ ಇದ್ದೀವಿ.
ನೋಡಿ.
ನಾವು ಮೈಸೂರಿಗೆ ಹೋಗುವಾಗ ಫಸ್ಟು ಚನ್ನಪಟ್ಟಣಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ನಮ್ಮ ಅಕ್ಕವ್ರ ಮನೆ ಐತೆ. ಇಲ್ಲಿ ನೀವು ಕಮೆಂಟಲ್ಲಿ ನೋಡ್ತಾ ಇರ್ಬೋದು, ಅವರು ಕಮೆಂಟ್ ಮಾಡ್ತಾರಲ್ವ ಶ್ರೀದೇವಿ ಅಂದ್ಬಿಟ್ಟು, ಅವ್ರ ಮನೆಗೆ ಬಂದಿದ್ದೀವಿ. ಅವ್ರ ಮನೇಲಿ ಸತ್ಯನಾರಾಯಣ ಪೂಜೆ ಇವತ್ತು ನಮ್ಮನ್ನು ಕರೆದಿದ್ರು. ಹಂಗೆ ಸತ್ಯನಾರಾಯಣ ಪೂಜೆಗೆ ಹೋದಂಗಾಗುತ್ತೆ, ಮತ್ತೆ ಪತ್ರಿಕೆ ಇನ್ವಿಟೇಷನ್ ಕೊಡೋದು ಆಗುತ್ತೆ ಅಂದ್ಬಿಟ್ಟು ನಾವು ಇವಾಗ ಬಂದಿದ್ದೀವಿ. ಇನ್ನು ಸತ್ಯನಾರಾಯಣ ಪೂಜೆ ಆಗ್ತಾ ಇತ್ತು. ಆಗ್ತಾ ಇದ್ದಂಗೆ ನಾವು ಊಟ ಮಾಡಿಕೊಂಡು ಇಲ್ಲಿ ಇನ್ವಿಟೇಷನ್ ಕೊಡ್ತಾ ಇದ್ದೀವಿ. ನಮ್ಮ ಅಕ್ಕವ್ರ ಮನೇಲಿ ಪತ್ರಿಕೆ ಕೊಡ್ತಾ ಇದ್ವಿ. ಅವಾಗ ನನ್ನ ವಿಡಿಯೋಸ್ ಒಬ್ರು ಪಕ್ಕದ ಮನೆಯವರು ಯೂಟ್ಯೂಬ್ ಅವ್ರು ನೋಡ್ತಾ ಇದ್ರಂತೆ. ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಅವರು ನಾವು ಹೋಗೋವರೆಗೂ ಬಿಡ್ಲಿಲ್ಲ. ಅವ್ರ ಮನೆ ಕರ್ಕೊಂಡೋಗಿ ಅರ್ಶಿನ ಕುಂಕುಮ ಕೊಟ್ರು. ಒಂಥರ ಖುಷಿ ಆಯ್ತು ನಮ್ಗೂನು.
ಖುಷಿ ಆಯ್ತಕ್ಕ ಬಂದಿದ್ದು, ತುಂಬಾ ಖುಷಿ.
ಇಲ್ಲ ಇಲ್ಲ ಇಲ್ಲ, ಪರವಾಗಿಲ್ಲ ಅಕ್ಕ, ನೀವೇ ನೋಡಿದ್ರಲ್ವಾ ನಾವು ಊಟ ಮಾಡಿದ್ವಿ.
ಇನ್ನು ಜ್ಯೂಸ್ ಮಾಡುವೆ ಸ್ವಲ್ಪ ಅಕ್ಕ. ಹ್ಞೂ ಸರಿ ಅಕ್ಕ. ನೋಡಿ, ದೇವರು ಸಿಗ್ಬೇಕು ಅಂತ ಇತ್ತೆ, ನನ್ನ ಮನೆಗೆ ಲಕ್ಷ್ಮಿ ಬಂದಂಗೆ ಆಯ್ತು.
ಅಯ್ಯೋ, ಹಂಗೆಲ್ಲ ಏನಿಲ್ಲ ಅಕ್ಕ.
ಖುಷಿ ಆಯ್ತಕ್ಕ, ನೀವು ಬಂದಿದ್ದು ತುಂಬಾ ಖುಷಿ ಆಯ್ತು.
ಇಲ್ಲ, ನೀವು ಅಷ್ಟು ಪ್ರೀತಿಯಿಂದ ಮಾತಾಡ್ಸಿದ್ರಲ್ವಾ.
ಹೌದು.
ಚನ್ನಪಟ್ಟಣದಲ್ಲಿ ಮುಗಿಸ್ಕೊಂಡು ಇವಾಗ ಮೈಸೂರಿಗೆ ಬಂದಿದ್ದೀವಿ. ನಮ್ಮ ಸಬ್ಸ್ಕ್ರೈಬ್ ಅವ್ರ ಮನೆ. ಅವರು ನಮ್ಮ ಮನೆ ನಾವಂದ್ರೆ ತುಂಬಾ ಇಷ್ಟಪಡ್ತಾರೆ. ಅದಕ್ಕೆ ಅವ್ರ ಮನೆಗೆ ಹೋಗಿದ್ದೀವಿ ಪತ್ರಿಕೆ ಕೊಡಕ್ಕೆ.
ತಗೊಳ್ಳಿ. ಮಗಳ ಮದುವೆ, ಕುಟುಂಬ ಸಮೇತ ಎಲ್ಲ ಬನ್ನಿ. ಬಂದ್ರಮ್ಮ ಎಲ್ಲ?
ಎಲ್ಲರೂ ಬನ್ನಿ.
ಹಾ, ಬನ್ನಿ. ಬರ್ಬೇಕಾ? ಮಿಸ್ ಮಾಡಬೇಡಿ.
ಗುರುವಾರ ಅರ್ಶಿನ ಇರತ್ತಕ್ಕ.
ಮುಡ್ಸ್ಕೋವೆ.
ಹಾಂ ಹಾಂ ಗಮ್ಮನ್.
ಮುಡ್ಸ್ಕೋವೆ.
ಸೈಲೆಂಟ್ ಇಲ್ಲಿ ತುಂಬ.
ನಂಜನಗೂಡಿಗೆ ಬಂದಿದ್ದೀವಿ ದರ್ಶನಕ್ಕೆ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಪತ್ರಿಕೆ ಇಟ್ಟು ಪೂಜೆ ಮಾಡಿಸ್ಕೊಂಡು ಬರ್ತೀವಿ.
దానికి నంజనగూడలో ఉండమ్మా. ఇప్పుడు దేవస్థానం ఓపెన్ ఉండల్దా? 6 గంటలకు క్లోజా? సరే. లొకేషన్.
ಲಕ್ಷ್ಮಣ ಹೋಯ್.
Nanjangud ಮುಗಿಸ್ಕೊಂಡು ಇವಾಗ ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದೀವಿ.
मला सारखा दाबून धरायला लागला.
ಚಾಮುಂಡಿ ಬೆಟ್ಟದಲ್ಲಿ ಯಾವಾಗೂ ಟೈಮಿಂಗ್ಸ್ ಇರತ್ತೆ ಕ್ಲೋಸ್ ಅನ್ನೋದು. ಅವತ್ತು ಕ್ಲೋಸ್ ಅನ್ನೋದಿರ್ಲಿಲ್ಲ, ಅಂದರೆ ಫುಲ್ ಓಪನ್ ಇತ್ತು ದೇವಸ್ಥಾನ. ಫುಲ್ ಓಪನ್ ಇದ್ದಿದ್ದಕ್ಕೆ ರಶ್ ಸ್ವಲ್ಪ ಕಮ್ಮಿ ಇತ್ತು. ನಾವು ಹೋಗುವಾಗ ಅಷ್ಟೊಂದು ರಶ್ ಇರಲಿಲ್ಲ. ಮುಂಚೆ ಎಲ್ಲ ರಶ್ ಇರತ್ತೆ, ಕ್ಲೋಸ್ ಆಗಿರತ್ತೆ ಅಂತ ಇದ್ರು. ಮತ್ತೆ ಬೆಟ್ಟದ ಕೆಳಗಡೆ 6 ಓ ಕ್ಲಾಕ್ ಕ್ಲೋಸ್ ಇರತ್ತೆ. ಬೇರೆ ಗೇಟಿಂದ ನಾವು ಅಲ್ಲಿ ಹೋಗಿ ಬೆಟ್ಟದ ಹತ್ರ ಹೋಗಿದ್ವಿ. ಅಲ್ಲಿ ಕ್ಲೋಸ್ ಇತ್ತು 6 ಓ ಕ್ಲಾಕ್ ಅಂದ್ಬಿಟ್ಟು ಬೇರೆ ಕಡೆ ಹೋಗಿ ನಾವು 4 ಕಿಲೋಮೀಟರ್ಸ್ ಮುಂದಕ್ಕೆ ಹೋಗಿ ಅಲ್ಲಿಂದ ಬೆಟ್ಟಕ್ಕೆ ಬಂದು ಇವಾಗ ದರ್ಶನಕ್ಕೆ ಅಂದ್ಬಿಟ್ಟು ಬಂದಿದ್ದೀವಿ. ಒಟ್ಟಿನಲ್ಲಿ ರಶ್ ಇರಲಿಲ್ಲ. ಯಾವಾಗೂ ಅಷ್ಟೇ ಕ್ಲೋಸಿಂಗ್ ಟೈಮ್ ಇದ್ದರೆ ರಶ್ ಇರತ್ತೆ. ಇವತ್ತು ಫುಲ್ಲು ಕ್ಲೋಸ್ ಇರ್ಲಿಲ್ವಂತೆ, ಫುಲ್ ಓಪನ್ ಇತ್ತು. ಅಂದರೆ ತುಳಸಿ ಹಬ್ಬದ ದಿವಸ ಓಪನ್ ಇತ್ತು ಅಂದ್ಬಿಟ್ಟು ಎಲ್ಲರೂ ಹೇಳ್ತಾ ಇದ್ರು. ಇವಾಗ ದರ್ಶನಕ್ಕೆ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ದರ್ಶನ ಮುಗಿಸ್ಕೊಂಡು ಇವಾಗ ನಾವು ನಮ್ಮ ಅವ್ವರ ಮನೆಗೆ ಮತ್ತೆ ಕುಮುದ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಎರಡು ಮನೆ ಐತೆ, ಅಲ್ಲಿ ಮುಗಿಸ್ಕೊಂಡು ವಾಪಸ್ಸು ಮನೆಗೆ ಹೋಗ್ಬೇಕು.
రైట్ అంటే బస్ పోతాను కదా.
ಫ್ರೆಂಡ್ಲಿ.
బుధవారం నాడు పశువు ఉంది. 2 నాళ్ళు ముందే రా.
అత్త రావాలత్త వారం మొదలే వచ్చి మామ.
రావాలంట అందరూ మళ్ళీ.
అన్నయ్య పద్మ కూతురు పెండ్లి వారం ముందు వచ్చి నీ కూతురు పెండ్లి తర తీసుకొని పరాడే వచ్చి తక్కువ అయితే చూసుకొని పెండ్లి తీసుకొని రావాలన్నయ్య.
రండ మామ.
అందరూ రావాలన్నయ్య. నరేష్ ఆనంద అందరూ రావాల.
రాప నరేష్.
అందరూ మిస్ అయ్యకుండా రావాలా? రానే రావాలా? మిస్ అయినా కూడదు. లిఖితారప్ప లహరి.
వారం మొదలే.
రండమ్మా అంతా వచ్చే శుక్రవారం సంగీత డ్యాన్స్ ఆడాల నువ్వు. ఆ?
ఇందమ్మా.
రావాలండి.
పైకి పెట్టుకోండి.